ಇನ್ನು ಬಿಜೆಪಿ ವಿರುದ್ಧ ಡಿಸಿಎಂ DK Shivakumar ಮುಗಿಬಿದ್ದಿದ್ದಾರೆ. ಬಿಜೆಪಿಯವರು ಮೋದಿ ಹೊಸರ ಹೆಸರಿನಲ್ಲಿ ವೋಟ್ ಕೇಳುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಲೋಕಸಭೆಗೆ ಮೋದಿಯವರ ಹೆಸರಿನಲ್ಲಿ ವೋಟು ಕೇಳ್ತಾ ಇದ್ದಾರೆ. ಮೋದಿ ಅಲೆ ಎಲ್ಲಿದೆ ರಾಜ್ಯದಲ್ಲಿ, ಎಲ್ಲಿ ಕಂಡಿದ್ದೀರಿ ಅಂತ ಡಿಸಿಎಂ DK Shivakumar ಮಾತನಾಡಿದ್ದಾರೆ. ಇನ್ನು ಪ್ರಧಾನಿ ಹಳ್ಳಿ ಹಳ್ಳಿಯನ್ನ ಸುತ್ತಾಡಿದ್ರು ಕೂಡ ಯಾಕೆ ನೂರ ಮೂವತ್ತಾರು ಸೀಟ್ ಬಂತು? ಕರ್ನಾಟಕದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಸುತ್ತಾಡಿದ್ರು, ಆದರೂ ಕೂಡ ನಮಗೆ ನೂರ ಮೂವತ್ತಾರು ಸೀಟ್ಗಳು ಬಂತು. ಇನ್ನು ಎಂಪಿಗಳು ಕ್ರಿಯಾಶೀಲರಾಗಿದ್ದಿದ್ರೆ ಅನೇಕರಿಗೆ ಟಿಕೆಟ್ ಕೂಡ ತಪ್ತಾ ಇರಲಿಲ್ಲ. ಬಿಜೆಪಿ ಇನ್ನೂರು ಸೀಟ್ಗಳ ಮೇಲೆ ಗೆಲ್ಲೋದೇ ಇಲ್ಲ. ಮೈಸೂರಿನಲ್ಲಿ ಡಿಸಿಎಂ DK Shivakumar ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಕೊಟ್ರ ಅಚ್ಚೇ ದಿನ ಬಂತ ಇನ್ನು ವೋಟ್ ಕೇಳಷ್ಟು ಹಕ್ಕು ಬಿಜೆಪಿ ಅವ್ರಿಗಿಲ್ಲ. ಅದಕ್ಕೆ ಸುಮಾರು ಹನ್ನೊಂದರಿಂದ ಹನ್ನೆರಡು ಜನ ಎಂಪಿಗಳನ್ನ ಕರ್ನಾಟಕದಲ್ಲಿ ಅವ್ರ ಮಕ್ಕ ಇಟ್ರೆ ನಾವು ಸೋಲ್ತೇವೆ ಅಂತೇಳಿ ಚುನಾವಣೆಯಲ್ಲಿ ಇವತ್ತು ಎಲ್ಲರೂ ಕೂಡ ಬದಲಾವಣೆಯನ್ನ ಮಾಡಿದ್ದಾರೆ. ಅವರ ಎಂಪಿಗಳು ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ರೆ, ಜನರ ಮಧ್ಯೆ ಹೋಗಿದ್ರೆ, ಸದಾನಂದ ಗೌಡರಾಗ್ಲಿ, ನಿಮ್ಮ ಎಂ ಪಿ ಆಗ್ಲಿ, ಯಾರಿಗಾಗ್ಲಿ ಇವತ್ತು ಅವರು ಟಿಕೆಟ್ ಅನ್ನ ಕೊಟ್ಟರು ಅವಕಾಶ ಮಾಡ್ಕೋಬಾಯ್ತು. ಒಂದು ವರ್ಗಕ್ಕೆ ಸೀಮಿತವಾಗಿ ಗಮನದಲ್ಲಿಟ್ಕೊಂಡು ನಾನು ಹೆಚ್ಚಿಗೆ ಚರ್ಚೆ ಮಾಡಕ್ ಹೋಗುದಿಲ್ಲ. ಯಾರು ಸಕ್ರಿಯವಾಗಿದ್ರು ಅವರ ಪಕ್ಷದಲ್ಲಿ ಬೇಕಾದಷ್ಟು ಭಿನ್ನಾಭಿಪ್ರಾಯ, ನಾನು ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ. ಒಗ್ಗಟ್ಟಿಂದ ಇಪ್ಪತ್ತೆಂಟರಲ್ಲಿ ನಾನು ಹೇಳ್ತಾ ಇದ್ದೇನೆ, ನಿನ್ನೆ ನಾನು ಆಪ್ ಆಪ್ ಒಬ್ಬರನ್ನ, ಡಿ ಎಂ ಕೆ ಅವ್ರನ್ನ, ಕಮ್ಯುನಿಸ್ಟ್ ಅವ್ರನ್ನ, ಬೇರೆ ಎಲ್ಲ ಪಾರ್ಟಿಯವ್ರನ್ನ ಕರೆದು ಬೆಂಗಳೂರಲ್ಲಿ ನಾನು ಮೀಟಿಂಗ್ ಮಾಡಿದೆ. ಸ್ವಾಮಿ, ಇಪ್ಪತ್ತೆಂಟು ಇಪ್ಪತ್ತು ಸೀಟು ನೀವು ಸಿದ್ದರಾಮಯ್ಯನವ್ರು ಮಾತಾಡ್ತಾ ಇದ್ದೀರಿ, ನಮ್ಗೆ ವಿಶ್ವಾಸ ಇದೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ನೀವು congress ಪಾರ್ಟಿಯವ್ರು ಗೆಲ್ತೀರಿ ಅನ್ನೋ ಮಾತನ್ನ ಇವತ್ತು ಹೇಳ್ತಾ ಇದ್ದಾರೆ. ಬಿಜೆಪಿ ಅವರು ಇಡೀ ರಾಷ್ಟ್ರದಲ್ಲಿ ಇಪ್ಪತ್ತು ಸೀಟ್ ಮೇಲೆ, ಇದು ಇನ್ನೂರು ಸೀಟ್ ಮೇಲೆ ಅವ್ರು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಇನ್ನೂರು ಸೀಟ್ ಮೇಲೆ ಗೆಲ್ಲಕ್ಕೆ ಆಗುದಿಲ್ಲ. ನಿಮ್ಗೆ ನಾನು ಕೇಳ್ಕೊಳ್ಳೋದಷ್ಟೇ, ಆ ಪಕ್ಷ ಇರ್ಬೋದು, ಡಿ ಎಂ ಕೆ ಪಕ್ಷ ಇರ್ಬೋದು, ಕಮ್ಯುನಿಸ್ಟ್ ಪಕ್ಷ ಇರ್ಬೋದು, ಎಲ್ಲ ಕಾರ್ಯಕರ್ತರನ್ನು ಕೂಡ ನೀವು ಬೂತ್ ಮಟ್ಟದಲ್ಲಿ ಎಲ್ಲೆಲ್ಲಿದ್ದಾರೆ ಅವನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ನೀವು ಈ ಚುನಾವಣೆಯನ್ನ ಎದುರಿಸಬೇಕು. congress ಪಕ್ಷ ಗೆಲ್ಲೋದು ಗ್ಯಾರಂಟಿ. ನಮ್ಮ ಗ್ಯಾರಂಟಿಗಳ ಅಲೆ ಇವತ್ತು ಎಲ್ಲ ಅಲೆ ಇದೆ ಅಂತಂದ್ರೆ congress ಅಲೆ ಇದೆ, ಗ್ಯಾರಂಟಿಗಳ ಅಲೆ ಇದೆ. ಹೆಣ್ಮಕ್ಳು ಹೆಣ್ಮಕ್ಳುಗಳು ಉಪಕಾರ ಸ್ಮರಣೆಯನ್ನ ಯಾವ ಕಾರಣಕ್ಕೂ ಮರೆದಿಲ್ಲ ತಾಯಂದಿರು. ಇದನ್ನೆಲ್ಲ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನಿಮ್ಗೆ ಶಕ್ತಿ ನಮ್ಮ congress ನ ಸಿದ್ಧಾಂತ. ಯಾವಾಗ್ಲೂ ನಾನು ಒಂದು ಮಾತು ಹೇಳ್ತಾ ಇರ್ತೀನಿ, congress ಶಕ್ತಿ ಈ ದೇಶದ ಶಕ್ತಿ, congress ಇತಿಹಾಸ ಈ ದೇಶದ ಇತಿಹಾಸ.